ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತೊಂದು ಒಳ್ಳೆ ರೆಸಿಪಿ ತೊಗೊಂಡು ಬಂದಿದ್ದೀನಿ. ದೇಹಕ್ಕೆ ತಂಪು ಕೊಡುವಂಥ ಆರೋಗ್ಯಕರವಾಗಿರುವಂಥ ಹೆಸರುಬೇಳೆ ಪಾಯಸ ಮತ್ತು ವಡೆ ಕಾಂಬಿನೇಷನ್ ಏನಪ್ಪ ಈ ಥರ ಮಾಡಿದ್ದಾರೆ ಅಂತ ಅನ್ಕೋಬೋದು. ಮುಂದೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ಬನ್ನಿ. ಇಲ್ಲಿ ನಾನು ಮೊದಲಿಗೆ ತೆಂಗಿನಕಾಯಿ ಸ್ವಲ್ಪ ಪೂಜೆಗೆಲ್ಲ ಜಾಸ್ತಿ ಇಟ್ಕೊಂಡಿದ್ದೆ, ಅದು ನಾನ್ ವೆಜ್ಗೆಲ್ಲ ಹಾಕಕ್ಕೆ ಬರಲ್ಲ ಅಂತೇಳಿ ಫಸ್ಟು ನಾನು ತೆಂಗಿನಕಾಯಿಲಿರೋ ಹಾಲೆಲ್ಲನೂ ಗಟ್ಟಿ ಹಾಲನ್ನ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡು ಹಾಲು ತಕ್ಕೋತೀನಿ. ಇದಕ್ಕೆ ನಾನು ಏಲಕ್ಕಿಕಾಯಿ ಹಾಕ್ತಾಯಿದ್ದೀನಿ, ಒಂದು ಐದರಿಂದ ಆರು ಸ್ವಲ್ಪ ಧಾರಾಳವಾಗಿ ಹಾಕಬೇಕಾಗುತ್ತೆ, ಘಮ ಘಮ ಅಂತ ಇರುತ್ತೆ ಪಾಯಸ. ಹಾಗಾಗಿ ಏಲಕ್ಕಿಕಾಯಿ ಹಾಕ್ಕೊಂಡು ನೈಸಿಗೆ ನಾನು ಹಾಲು ತಕ್ಕೋತೀನಿ. ಈ ಥರ ಹಾಲು ತೆಗ್ದು ಮಾಡೋದ್ರಿಂದ ನಿಜ ಹೇಳ್ಬೇಕಂತಂದರೆ ಹೆಸರು ಬೇಳೆ ಪಾಯಸ ತುಂಬಾ ಚೆನ್ನಾಗಿರುತ್ತೆ. ಈ ಥರ ನೋಡಿ ಕಾಯಿ ಸಿಪ್ಪೆ ಎಲ್ಲ ಹಾಕಿದ್ರೆ ಜೀರ್ಣ ಆಗೋದಿಲ್ವಲ್ಲ, ಹಾಗಾಗಿ ನಾನು ಈ ಥರ ಮಾಡಿದೆ. ತೆಂಗಿನಕಾಯಿನೂ ಜಾಸ್ತಿ ಇತ್ತು, ಇನ್ನೇನು ಮಾಡೋದು ಅಂತ ಯೋಚನೆ ಮಾಡಿ ಇವತ್ತು ಹೆಸರುಬೇಳೆ ಪಾಯಸ ಮತ್ತು ವಡೆ ಮಾಡಿದ್ದೀನಿ. ಇದೇನಪ್ಪ ಕಾಂಬಿನೇಷನ್ ಅಂತ ಅನ್ಬೋದು. ನನ್ನ ಮನೇಲಿ ನನ್ನ ಮಕ್ಕಳು ಈ ಥರ ಮಾಡಿದ್ರೆ ನಿಜ ತಿಂತಾರೆ, ಇಲ್ಲ ಅಂತಂದರೆ ಬರೀ ಪಾಯಸ ಮಾಡಿದ್ರೆ ಕುಡಿಯೋದಿಲ್ಲ. ಹಾಗಾಗಿ ನಾನು ಮಾಡಿದೆ ಯಾವಾಗಲೂ ಇದೇ ಕಾಂಬಿನೇಷನಲ್ಲೇ ನಾನು ಮಾಡ್ತೀನಿ. ಇದು ಎರಡನೇ ಟ್ರಿಪ್ ನೋಡಿ, ಒಂದು ಬಟ್ಲು ಫುಲ್ಲು ನನಗೆ ತೆಂಗಿನಕಾಯಿ ಹಾಲು ಸಿಕ್ಕೈತೆ. ಇಲ್ಲೊಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಬರೀ ಪಾಯಸ ಹಾಲು ಪಾಯಸ ತಿಂದು ಬೋರ್ ಆಗಿದ್ರೆ ಈ ಥರ ಒಂದು ಸಲ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಹೆಸ್ರುಬೇಳೆ ಹಾಕ್ಕೊಂಡಿದ್ದೀನಿ. ಹೆಸ್ರುಬೇಳೆ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊತಿದ್ದಂಗೆ ಆದಷ್ಟು ಬಿಸಿನೀರನ್ನ ಕಾಯಿಸಿ ಹಾಕೋದ್ರಿಂದ ಹೆಸ್ರುಬೇಳೆ ಬೇಗ ಬೆಂದೋಗುತ್ತೆ, ಸಾಫ್ಟಾಗಿ ಬೇಯುತ್ತೆ ಅಂತೇಳಿ ನಾನು ಬಿಸಿನೀರನ್ನ ಹಾಕೋತಾ ಇದ್ದೀನಿ. ಇದು ಚೆನ್ನಾಗಿ ಒಂದು ಮೂರರಿಂದ ನಾಲ್ಕು ವಿಷಲು ಹೆಸ್ರುಬೇಳೆ ಎಲ್ಲ ಚೆನ್ನಾಗಿ ಮ ಬೇಯಿಸ್ಕೋಬೇಕಾಗುತ್ತೆ. ಇದಕ್ಕೆ ನಾನು ಒಂದಿಡಿ ಕಡಲೆಬೇಳೆ ವಡೆಗೆ ಅಂತ ನೆನೆಸಿದ್ನಲ್ಲ ಅದನ್ನೇ ತೆಗ್ದು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಇದು ಬೇಯಬೇಕು. ಅಷ್ಟರಲ್ಲಿ ಒಂದು ದೊಡ್ಡ ಪಾತ್ರೆ ಇಟ್ಕೊಂಡಿದ್ದೀನಿ. ಪಾಯಸ ಅಲ್ವಾ, ಉಕ್ಕೋಗುತ್ತೆ, ಹಾಗಾಗಿ ಸ್ವಲ್ಪ ದೊಡ್ಡ ಪಾತ್ರೆ ಇಟ್ಕೊಂಡಿದ್ದೀನಿ. ಬೆಲ್ಲನ ಈ ಥರ ತುರಿದಿಟ್ಕೊಂಡಿದ್ದೀನಿ. ಉಂಡೆ ಬೆಲ್ಲನೇ ಈ ಥರ ತುರಿದಿಟ್ಕೊಂಡು ಮಾಡೋದ್ರಿಂದ ಬೇಗ ಕರಗುತ್ತೆ ಅಂತ ಅಷ್ಟೇ. ಸೊ ನೋಡಿ, ಸ್ವಲ್ಪ ನಾನು ನೀರು ಹಾಕ್ಕೊಂಡು ಇದರಲ್ಲಿರೋ ನೀರು ಹಾಕಿ ನಾವು ಕುದಿಸೋದ್ರಿಂದ ಏನಾಗುತ್ತೆ, ಅದು ಮಣ್ಣು ಏನಾರು ಇರುತ್ತಲ್ಲ, ಕಲ್ಲು ಮಣ್ಣು ಇರುತ್ತಲ್ಲ, ಅದೆಲ್ಲ ಸ ತಳದಲ್ಲಿ ಇರಲಿ ಅಂತೇಳಿ ನಾನು ಈ ಥರ ಬೆಲ್ಲನ ಕರಗಿಸ್ಕೊತಾ ಇದ್ದೀನಿ. ಇನ್ನು ಯಾರೆಲ್ಲ Nisarga cooking channel ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು. ನೋಡಿ, ಬೆಲ್ಲದ್ದು ನೀರನ್ನೆಲ್ಲ ನಾನು ಮಣ್ಣಿಂದೆಲ್ಲ ಶೋಧಿಸ್ಕೊಂಡು ಮತ್ತೆ ಅದೇ ಪಾತ್ರೆಗೆ ಹಾಕಿ ಇಟ್ಕೊಂಡೆ. ಅದನ್ನೆಲ್ಲ ಈಗ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಒಂದು ಇಲ್ಲೊಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ ಪ್ಯಾನ್ ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ನಾನು ತುಪ್ಪ ಹಾಕ್ತಾಯಿದ್ದೀನಿ. ಗೋಡಂಬಿ ದ್ರಾಕ್ಷಿ ಎಲ್ಲ ಹುರ್ಕೋಬೇಕಲ್ವ, ಹಾಗಾಗಿ ಸ್ವಲ್ಪ ಎಣ್ಣೆಲಿ ನಾವು ತುಪ್ಪ ಎಲ್ಲ ಹುರ್ ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿ ಎಲ್ಲ ನಾವು ಹುರಿದು ಹಾಕೋದ್ರಿಂದ ಒಳ್ಳೆ ರುಚಿ ಅಂತಲೇ ಹೇಳ್ಬೋದು. ಇಲ್ಲಿ ಸಣ್ಣ ಸಣ್ಣದಾಗಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಮೂರೂ ಹಾಕ್ಕೊಂಡು ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾವು ಒಂದು ಬಟ್ಲಷ್ಟು ಶಾವಿಗೆ ಹಾಕ್ತಾಯಿದ್ದೀನಿ. ಹೆಸರುಬೇಳೆ ಪಾಯಸ ಅಂತಂದರೆ ಶಾವಿಗೆ ಬೇಕೇ ಬೇಕು, ಇಲ್ಲ ಅಂತಂದರೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ಶಾವಿಗೆ ಹಾಕ್ಕೊಂಡು ಕೆಂಪಾಗಂಗೆ ಹುರ್ಕೋಬೇಕು. ನೋಡಿ, ಈ ಕಡೆ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಚೆನ್ನಾಗಿ ಕುದಿಬೇಕು, ಉಕ್ಕಿಸ್ಬಾರ್ದು. ಉಕ್ಕಿಸಿದ್ರೆ ಮತ್ತೆ ಅದು ಟೇಸ್ಟ್ ಹೊರ್ಟೋಗುತ್ತೆ. ಆದಷ್ಟು ಕುದು ಉಕ್ಕಿಸ್ತಿಲ್ದಂಗೆ ಕುದಿಸ್ಕೋಬೇಕಾಗುತ್ತೆ. ತೆಂಗಿನಕಾಯನ್ನ ನಾನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ರೆ ಅದನ್ನೇ ಹಾಕಿ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಈ ಕಡೆ ಹೆಸರು ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ. ಒಂದ್ಸಲ ಚೆನ್ನಾಗಿ ಮಸ್ಕೋಬೇಕಾಗುತ್ತೆ, ನೀಟಾಗಿ ಬೆಂದೋಗಿರುತ್ತೆ. ಇದನ್ನ ಒಂದು ಸ್ಪೂನಲ್ಲಿ ಸೌಟಲ್ಲೋ ಸ್ಪೂನಲ್ಲೋ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದೀತಾ ಇರುತ್ತಲ್ಲ ತೆಂಗಿನಕಾಯಿ ಹಾಲು, ಅದಕ್ಕೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಬೆಲ್ಲ ಹಾಕಿ ಹೆಸರುಬೇಳೆ ಪಾಯಸ ಮಾಡೋದ್ರಿಂದ ಇವಾಗಂತೂ ಬಿಸಿಲು ಜಾಸ್ತಿ ಇರೋದ್ರಿಂದ ತಂಪು ಅಂತಲೇ ಹೇಳ್ತೀನಿ. ಹಾಗಾಗಿ ಇವತ್ತು ನಾನು ಮನೇಲಿ ಮಾಡಿ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ವಡೆ ಪಾಯಸಕ್ಕೆ ಒಳ್ಳೆ ಕಾಂಬಿನೇಷನ್ ಇದು. ಹಾಗಾಗಿ ನಮ್ಮನೇಲಿ ಇದನ್ನು ನಾನು ಇವತ್ತು ಮಾಡಿದ್ದೆ ನೋಡಿ. ಇದಕ್ಕೆ ಶಾವಿಗೆನ ನಾನು ತುಪ್ಪದಲ್ಲಿ ಹುರ್ಕೊಂಡಿದ್ದಲ್ಲ, ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಕುದಿಬೇಕು ಇದು. ಆದಷ್ಟು ನಾವು ಕುದ್ದು ಕುದ್ದಷ್ಟು ಪಾಯಸ ಚೆನ್ನಾಗಿರುತ್ತೆ. ಮಾಡ್ಬೇಕಾದ್ರೆ ಸ್ವಲ್ಪ ನೀರಾಗಿ ಮಾಡಬೇಕು, ಗಟ್ಟಿ ಮಾಡಬಾರ್ದು. ಯಾಕಂದರೆ ಇದು ಬೇಯಿಸ್ತಾ ಬೇಯಿಸ್ತಾ ಹೆಸರುಬೇಳೆ ಹಾಕಿರೋದ್ರಿಂದ ಗಟ್ಟಿ ಬಂದ್ಬಿಡುತ್ತೆ. ನಮಗೆ ಗಟ್ಟಿ ಬೇಡ, ಸ್ವಲ್ಪ ನೀರು ತೆಳ್ಳಗೆ ಇರಬೇಕಾಗುತ್ತೆ. ಬಿಸಿ ಮಾಡ್ತಾ ಮಾಡ್ತಾ ಗಟ್ಟಿ ಆಗುತ್ತೆ. ವಡೆ ತಿನ್ಬೇಕಾದ್ರೆ ತುಂಬಾ ಚೆನ್ನಾಗಿರುತ್ತೆ. ಫಸ್ಟೇ ಗಟ್ಟಿ ಮಾಡಿದ್ರೆ ಅಷ್ಟು ಟೇಸ್ಟ್ ಇರೋದಿಲ್ಲ. ಈ ಕಡೆ ನೋಡಿ ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ಈ ಕಡೆ ವಡೆಗೆ ನಾನು ಎಣ್ಣೆ ಕಾಯಕ್ಕೆ ಇಟ್ಕೊತಾ ಇದ್ದೀನಿ. ಇದು ಏನೋ ಒಂಥರ ಡೈಲಿ ಬರೀ ಅನ್ನ ಸಾರು ಏನಾರು ತಿಂದು ಬೋರ್ ಆಗಿದ್ರೆ ಈ ಥರ ಒಂದು ಸಲ ಮಾಡಿ ತಿನ್ನೋಣ ಅಂತೇಳಿ ಇವತ್ತು ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ಮಸಾಲೆ ನೋಡಿ ಸ್ವಲ್ಪ ನಾನು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಖಾರಕ್ಕೆ ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ವಡೆನ ಮಸಾಲೆ ಹಿಟ್ಟಿನೇ ಮಾಡ್ತಾಯಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಧನಿಯಾ, ತೆಂಗಿನಕಾಯಿ ತುರಿ ಎಲ್ಲನೂ ಹಾಕಿ ನಾನು ಚೆನ್ನಾಗಿ ರುಬ್ಕೋತಾ ಇದ್ದೀನಿ ನೋಡಿ. ಈ ಥರ ರುಬ್ಬಿ ನಾವು ವಡೆ ಮಾಡೋದ್ರಿಂದ ನಿಜ ಹೇಳ್ಬೇಕಂತಂದರೆ ಅದು ಫ್ಲೇವರೇ ಒಂಥರ ಘಮ ಘಮ ಅಂತ ಇರುತ್ತೆ, ತಿನ್ನೋದಕ್ಕೂ ರುಚಿಯಾಗಿರುತ್ತೆ. ಚಕ್ಕೆ ಲವಂಗ ಎಲ್ಲ ನಾನು ಹಾಕಿದ್ದೀನಿ. ನಾವು ನಾರ್ಮಲ್ ವಡೆ ಮಾಡಿದಾಗ ತೆಂಗಿನಕಾಯಿ ಎಲ್ಲ ಹಾಕೋದಿಲ್ವಲ್ಲ, ಇದಕ್ಕೆ ನಾನು ಸ್ಪೆಷಲಾಗಿ ಧನಿಯಾ ಮತ್ತು ಜೀರಿಗೆ, ತೆಂಗಿನಕಾಯಿನ ಮೂರು ಎಕ್ಸ್ಟ್ರಾ ಹಾಕಿ ಇದನ್ನು ಫಸ್ಟು ನಾನು ತರಿತರಿಯಾಗಿ ಪೇಸ್ಟ್ ಮಾಡ್ಕೋತೀನಿ. ಇದಕ್ಕೇ ನಾವು ಕಡಲೆಬೇಳೆಲ್ಲ ನೆನೆಸಿರ್ತೀವಲ್ಲ, ಫಸ್ಟ್ ಇದು ಚೆನ್ನಾಗಿ ತರಿ ತರಿಯಾಗಿ ರುಬ್ಕೊಂಡಾದ್ಮೇಲೆ ಇದಕ್ಕೇ ನೋಡಿ ಕಡಲೆಬೇಳೆಗೆ ನಾನು ಕಡಲೆ ಬೀಜ ಕೂಡ ನಾನು ಹಾಕಿದ್ದೀನಿ. ಕಡಲೆ ಬೀಜ ಹಾಕಿ ನಾವು ರುಬ್ಬೋದ್ರಿಂದ ಅದು ಒಂದು ರುಚಿ ಚೆನ್ನಾಗಿ ಕೊಡುತ್ತೆ. ತಿನ್ಬೇಕಾದ್ರೆ ಆ ಕ್ರಿಸ್ಪಿನೆಸ್ ಸಿಗುತ್ತೆ. ನಾವು ಕಡಲೆಬೇಳೆ ಹಾಕಿ ರುಬ್ಬೇಕಾದ್ರೆ ನೈಸಿಗೆ ರುಬ್ಬಾರ್ದು. ದಪ್ಪ ದಪ್ಪ ಕಡಲೆಬೇಳೆ ವಡೆ ತಿನ್ಬೇಕಾದ್ರೆ ಎಣ್ಣೆಲಿ ಕರೆದಾಗ ಕರಮ್ ಕರಮ್ ಅನ್ನಂಗಿರಬೇಕು. ಆ ರೀತಿ ನೋಡಿ ನಾನು ಈ ಥರ ರುಬ್ಕೋತಾ ಇದ್ದೀನಿ. ಚೆನ್ನಾಗಿ ಇದನ್ನೆಲ್ಲ ಸಪ್ರೇಟ್ ಮಾಡಿಕೊಂಡು ರುಬ್ಕೊಂಡು ಬರ್ತೀನಿ ನೋಡಿ. ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಮಕ್ಕಳು ಇದನ್ನು ನಮ್ಮನೇಲಿ ಇದನ್ನು ಮಾಡಿದ್ರೆ ಮಕ್ಕಳು ತಿಂತಾರೆ. ಹಾಗಾಗಿ ನಾನು ಇದು ಎರಡು ಕಾಂಬಿನೇಷನ್ ಮಾಡ್ತೀನಿ. ಹಾಲು ಪಾಯಸ ಮಾಡಿದ್ರೆ ನಿಜ ನಮ್ಮನೇಲಿ ಯಾರೂ ತಿನ್ನೋದಿಲ್ಲ. ಹಾಗಾಗಿ ಮಾಡಿದ್ರೆ ಇದೇ ಥರ ಮಾಡಬೇಕಾಗುತ್ತೆ. ತೆಂಗಿನಕಾಯಿ ಉಳಿದಿದ್ರೆ ಏನಪ್ಪ ಮಾಡ್ಬೋದು ಮಾಡೋದು ಅಂತ ತಲೆ ಕೆಡಿಸ್ಕೋಬೇಡಿ. ಈ ಥರ ಹಾಲು ತೆಗ್ದು ಮಾಡೋದ್ರಿಂದ ಇದ್ರ ರುಚಿ ಇನ್ನೂ ಚೆನ್ನಾಗೇ ಇರುತ್ತೆ ನೋಡಿ. ನಾನು ಕಡಲೆಬೇಳೆನೆಲ್ಲ ಸಪ್ರೇಟಾಗಿ ಸ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋತಾ ಇದ್ದೀನಿ. ಸ್ವಲ್ಪ ತರಿ ತರಿಯಾಗಿರಬೇಕು, ನೈಸಿಗೆ ನಾವು ರುಬ್ಕೋಬಾರ್ದು ಕಡಲೆಬೇಳೆನ. ಇದಕ್ಕೆ ಸಣ್ಣ ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ ತುಂಬಾ ಸಣ್ಣದಾಗಿ ಹೆಚ್ಚಬೇಕು. ನಾವು ವಡೆ ತಟ್ಟೆ ಹಾಕಿದಾಗ ಈರುಳ್ಳಿ ದಪ್ಪ ದಪ್ಪ ಕಾಣಿಸ್ಬಾರ್ದು. ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಸಬ್ಸಿಗೆ ಸೊಪ್ಪು ತೊಗೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಮಾಡೋದ್ರಿಂದ ವಡೆ ಒಂದು ಒಳ್ಳೆ ಟೇಸ್ಟು ಘಮ ಘಮ ಅಂತ ಇರುತ್ತೆ. ತಿನ್ಬೇಕಾದ್ರೂ ಅಷ್ಟೇ ಅಷ್ಟೇ ರುಚಿಯಾಗಿರುತ್ತೆ ನೋಡಿ. ಸಬ್ಸಿಗೆ ಸೊಪ್ಪು ಒಂದು ಅರ್ಧ ಕಟ್ಟಷ್ಟು ತೊಗೊಂಡು ನಾನು ನೀಟಾಗಿ ವಾಶ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದರಲ್ಲಿ ಕಡಲೆಬೇಳೆಕ್ಕಿಂತ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪೇ ಜಾಸ್ತಿ ಐತೆ. ಮಸಾಲೆ ಬೇರೆ ಹಾಕಿದ್ವಲ್ಲ, ತೆಂಗಿನಕಾಯಿ ಎಲ್ಲ ರುಬ್ಬಿರೋದು ಎಲ್ಲ ತುಂಬ ಒಳ್ಳೆ ಪರಿಮಳ ಬರುತ್ತೆ. ಅದಕ್ಕೇ ನಾನು ಇವಾಗ ಸ್ವಲ್ಪ ಡಿಫ್ರೆಂಟಾಗೇ ಮಾಡಿದೆ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಕೈಯಲ್ಲೇ ಮಿಕ್ಸ್ ಮಾಡಬೇಕಾಗುತ್ತೆ. ಆದಷ್ಟು ಕಡಲೆಬೇಳೆ ರುಬ್ಬಬೇಕಾದ್ರೇ ನೀರು ಹಾಕ್ಬಾರ್ದು. ಎಷ್ಟು ನೀರು ಇರ್ ಇಲ್ದಾಗ ನಾವು ರುಬ್ತೀವೋ ಅಷ್ಟು ವಡೆ ಚೆನ್ನಾಗಿ ಬರುತ್ತೆ. ಹಿಂಗೆ ಹಾಕುತ್ತಾ ಇದ್ದೀನಿ. ಕಡಲೆಬೇಳೆ ಬೇಳೆ ಅಂತ ಬಂದಾಗ ಸ್ವಲ್ಪ ಹಿಂಗಾಕಿ ಮನೇಲಿ ಮಾಡೋದ್ರಿಂದ ಮಕ್ಕಳು ತಿಂತಾರಲ್ಲ, ಅವ್ರಿಗೆ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ ಅಂತೇಳಿ ನಾನು ಯಾವೆಲ್ಲದಕ್ಕೂ ಹಿಂಗೆ ಹಾಕ್ತೀನಿ ನೋಡಿ. ಫೈನಲಾಗಿ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಕಟ್ ಮಾಡಿ ಹಾಕ್ಕೊಂಡೆ. ಕರ್ಬೇವಿನ ಸೊಪ್ಪು ಹಾಕೋದ್ರಿಂದನೂ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಪುದೀನ ಸೊಪ್ಪು ಹಾಕಿದ್ದೀನಿ, ಯಾಕಂದರೆ ಮಸಾಲೆ ವಡೆ ಮಾಡಿರೋದ್ರಿಂದ ಪುದೀನ ಸೊಪ್ಪು ಕೂಡ ನಾನು ಹಾಕಿದ್ದೀನಿ. ನಾನು ಅದು ವೀಡಿಯೋದಲ್ಲಿ ತೋರಿಸ್ಲಿಲ್ಲ ನೋಡಿ. ಈಗ ಸಪ್ರೇಟಾಗಿ ನಾನು ಉಂಡೆಗಳ್ನ ಮಾಡ್ಕೊತೀನಿ, ಯಾಕಂದರೆ ವಡೆನ ತಟ್ಟಿ ತಟ್ಟಿ ಹಾಕ್ಬೇಕಾದ್ರೆ ಈ ಕಡೆ ಎಣ್ಣೆ ಕಾಯ್ತಾ ಇರುತ್ತೆ, ನಾವು ಎಲ್ಲ ಒಂದೇ ಸಮ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಫಸ್ಟು ವಡೆ ಹಿಟ್ಟನ್ನ ಒಂದೇ ಸಮವಾಗಿ ನಾನು ರೌಂಡಾಗಿ ಮಾಡ್ಕೊತೀನಿ, ಒಂದೇ ಹದ ಬರಬೇಕಲ್ವ, ಹಾಗಾಗಿ ಈ ಥರ ಮಾಡ್ಕೊತೀನಿ ನೋಡಿ. ಫೈನಲಾಗಿ ವಡೆಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಈ ಕಡೆ ಎಣ್ಣೆ ಬೇರೆ ಕಾಯ್ತೈತೆ. ಇವಾಗ ಏನು ಗೊತ್ತಾ, ಒಂದೊಂದನ್ನೇ ತಟ್ಟಿ ತಟ್ಟಿ ಬಿಡಬೇಕು ನೋಡಿ. ಎಣ್ಣೆ ಚೆನ್ನಾಗಿ ಕಾದೈತೆ. ಸ್ವಲ್ಪ ಎಣ್ಣೆ ಮುಂದೆ ಮಾಡ್ಬೇಕಾದ್ರೆ ಹುಷಾರಾಗಿ ಮಾಡಬೇಕು, ಕೇರ್ಫುಲ್ಲಾಗಿ ಮಾಡಬೇಕು ನೋಡಿ. ಇಷ್ಟು ಜಾಸ್ತಿ ನಾವು ಪ್ರೆಸ್ ಮಾಡೋಂಗಿಲ್ಲ, ಸ್ವಲ್ಪ ಕೈಗೆ ತಣ್ಣೀರು ಮಿಕ್ಸ್ ಮಾಡಿಕೊಂಡು ಸುಮ್ಮನೆ ಹಂಗೆ ಪ್ರೆಸ್ ಮಾಡಿದ್ರೆ ಸಾಕು, ವಡೆ ನೀಟಾಗಿ ಬರುತ್ತೆ. ತುಂಬ ತೆಳ್ಳಗೆ ತಟ್ಟಬೇಕು ಅಂತನೂ ಇಲ್ಲ, ತುಂಬ ದಪ್ಪಗೆ ತಟ್ಟಬೇಕು ಅಂತನೂ ಏನಿಲ್ಲ. ಒಂದು ಅರ್ಧ ಭಾಗ ಬೆಂದೈತೆ ಅಂತ ಅಂದಿದ್ದಂಗೆ ನಾನು ಒಂದು ತಟ್ಟೆಗೆ ಹಾಕಿ ಎತ್ತಿಡ್ಕೊತಾ ಇದ್ದೀನಿ. ಈ ಥರ ನಾವು ಡಬಲ್ ಎರಡು ಸಲ ನಾವು ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಒಳಗಡೆನೂ ಚೆನ್ನಾಗಿ ಬೇಯುತ್ತೆ, ಮೇಲ್ಗಡೆ ಕ್ರಿಸ್ಪಿಯಾಗಿರುತ್ತೆ. ಹಾಗಾಗಿ ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ ಪಟಪಟ ಅಂತ ಬೇಗ ಬೇಗ ಮಾಡ್ಕೊತೀನಿ. ವಡೆ ಪಾಯಸ ಅಂತಂದರೆ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ, ಹಾಗಾಗಿ ಸ್ವಲ್ಪ ಫಾಸ್ಟ್ ಮಾಡಿದೆ ವೀಡಿಯೋನ ನೋಡಿ. ಫೈನಲಾಗಿ ನಾನು ಎರಡು ಸಲ ನಾನು ವಡೆನೆಲ್ಲ ಫಸ್ಟ್ ಹಾಕ್ಕೊಂಡೆ, ಈಗ ಎರಡನೇ ಸಲ ಹಾಕ್ತಾಯಿದ್ದೀನಿ. ಎರಡನೇ ಸಲ ಹಾಕಿದಾಗ ನಿಜ ಹೇಳ್ಬೇಕಂತಂದರೆ ಎಣ್ಣೆ ಕುಡಿಯೋದಿಲ್ಲ. ಈಗ ಇವತ್ತು ಮಾಡಿಬಿಟ್ಟು ಬೆಳಗ್ಗೆ ನಾವು ಮತ್ತೆ ಬಿಸಿ ಮಾಡ್ತೀವಲ್ವ, ಆವಾಗ ಎಣ್ಣೆ ಕುಡಿಯುತ್ತೆ. ಆವಾಗ ತಕ್ಷಣ ಮಾಡಿ ಒಂದು ನೆಕ್ಸ್ಟು ಟ್ರಿಪ್ ಹಾಕ್ಬೇಕಾದ್ರೆ ಎಣ್ಣೆ ಖಂಡಿತವಾಗ್ಲೂ ಕುಡಿಯೋದಿಲ್ಲ. ಈ ಥರ ಮಾಡಿಕೊಡಿ, ಮಕ್ಕಳು ಇಷ್ಟಪಡ್ತಾರೆ, ದೊಡ್ಡವ್ರಿಗಂತೂ ಇದು ಫೇವ್ರೆಟ್. ಇವಾಗಂತೂ ಬಿಸಿಲು ಜಾಸ್ತಿ ಇರೋದ್ರಿಂದ ವಡೆ ತಿಂದಿಲ್ಲ ಅಂತಂದರೆ ವಡೆ ಸ್ಕಿಪ್ ಮಾಡಿ. ಹೆಸ್ರುಬೇಳೆ ಪಾಯಸ ತುಂಬಾ ಚೆನ್ನಾಗಿರುತ್ತೆ. ಇವಾಗಂತೂ ಬಿಸಿಲು ಜಾಸ್ತಿ ಇರೋದ್ರಿಂದ ತಂಪಿಗೆ ಏನಾನ ಕುಡಿಬೇಕು ಅನಿಸ್ತಾ ಇದ್ದಾಗ ಬೆಳಗ್ಗೆನೇ ಮಾಡಿಟ್ರೆ ಸಂಜೆ ತನಕ ಓಡಾಡಿಕೊಂಡು, ಸ್ವಲ್ಪ ತೆಳ್ಳಗೆ ಮಾಡಿದ್ರೆ ಚ ಸಂಜೆ ತನಕ ಓಡಾಡಿಕೊಂಡು ಚೆನ್ನಾಗಿ ಕುಡಿಬೋದು, ದೇಹಕ್ಕೂ ತಂಪು ಅಂತ ಹೇಳ್ತೀನಿ. ಇದು ನೋಡಿ, ನಾನು ಎರಡನೇ ಟ್ರಿಪ್ಪು ವಡೆ ಹಾಕೋತಾ ಇದ್ದೀನಿ. ಎರಡನೇ ಟ್ರಿಪ್ ಹಾಕ್ಕೊಂಡಾಗ ನಿಜವಾಗ್ಲೂ ಎಣ್ಣೆ ಕುಡಿಯೋದಿಲ್ಲ. ಹಾಗಾಗಿ ಈ ಥರ ಹಾಕೊಂಡು ಎರಡೆರಡು ಸಲ ಮಾಡೋದ್ರಿಂದ ವಡೆಗೆ ಒಳ್ಳೆ ಟೇಸ್ಟ್ ಅಂತಲೇ ಹೇಳ್ಬೋದು. ಒಳಗಡೆನೂ ನೀಟಾಗಿ ಬೇಯುತ್ತೆ, ಮೇಲ್ಗಡೆನೂ ಕ್ರಿಸ್ಪಿಯಾಗಿರುತ್ತೆ. ನೋಡಿದ್ರಲ್ಲ ನಾನು ಯಾವ ರೀತಿ ನಮ್ಮ ಮನೇಲಿ ವಡೆ ಪಾಯಸ ಮಾಡೋದನ್ನ ವೀಡಿಯೋ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ನನ್ನ ವೀಡಿಯೋನ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದಾಗ ನೋಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಮಗೊಂದು ಒಳ್ಳೆ ಮೆಸೇಜು ಸಿಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.